Yamunamanjunath
Kunigal
Kunigal ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮಾಡ್ತೀರಲ್ವಾ?
Thank you.
Hi friends, welcome back to Yamunamanjunath YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಾನು ಮಾಡ್ತಾ ಇರೋದು ನಮ್ಮ ಮನೆಯಲ್ಲಿ ಆ ದತ್ತ ಜಯಂತಿ ಪೂಜೆ ಇತ್ತು, ಹಾಗಾಗಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಹಾಗೆ ನಾನು ಇಲ್ಲೊಂದು ಹೇಳಕ್ಕೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಯಾರಿಂದ ಯಾರೂ ಬೆಳೆಯಲ್ಲ, ಅವರಾಗ ಅವರೇ ಶ್ರಮ ಪಡಬೇಕು, ಬೆಳಿಬೇಕು. ಒಬ್ಬರು ನೋಡಿಕೊಂಡು ಕಲಿತಿದ್ದೀವಿ ಅಂದರೆ ಅದು ಒಳ್ಳೆಯದನ್ನು ಮಾತ್ರ ನಾವು ಆಯ್ಕೆ ಮಾಡ್ಕೋಬೇಕು. ನನ್ನಿಂದನೇ ಮಾಡ್ತಿದ್ದಾರೆ, ನನ್ನ ನೋಡ್ಕೊಂಡು ಮಾಡ್ತಾ ಮಾಡ್ತಾ ಇದ್ದಾರೆ ಅನ್ನೋದನ್ನು ತುಂಬ ತಪ್ಪು. ಆ ಥರದ್ದನ್ನು ಯಾರ ಹತ್ರನೂ ಹೇಳ್ಕೊಂಡು ಬರಬೇಡಿ, ಅದು ನಿಮ್ಮ ಇಮೇಜ್ನ ಡ್ಯಾಮೇಜ್ ಮಾಡುತ್ತೆ.
ಮೃತ್ತಿಕಾಶ್ಚ ಮೇ ಗಿರಯಶ್ಚ ಮೇ ಪರ್ವತಾಶ್ಚ ಮೇ ಸಿಕತಾಶ್ಚ ಮೇ ವನಸ್ಪತಯಶ್ಚ ಮೇ ಹಿರಣ್ಯಂಚ ಮೇ ಯಶ್ಚ ಮೇ ಸೀಸಂಚ ಮೇ ತ್ರಪಶ್ಚ ಮೇ ಶಾವಂಚ ಮೇ ಲೋಹಂಚ ಮೇ ಅಗ್ನಿಶ್ಚ ಆಪಶ್ಚ ಮೇ ವೀರದಶ್ಚ ಮೋಚನಶ್ಚ ಮೇ ಕೃಷ್ಣಪಕ್ಷ.
ಹಾಗೆಯೇ ಪೂಜೆ ಕೂಡ ತುಂಬ ಚೆನ್ನಾಗಾಯಿತು. ಫಸ್ಟು ಹೋದ ವರ್ಷ ಇವರು ದತ್ತ ಜಯಂತಿ ಮಾಡಿ ಹಾಗೆಯೇ ಕದ್ಲಿ ಪೂಜೆ, ಅಯ್ಯಪ್ಪ ಸ್ವಾಮಿ ಕದ್ಲಿ ಪೂಜೆನ ಮಾಡಿಸಿದ್ರು. ಈ ವರ್ಷ ಬರೀ ದತ್ತ ಜಯಂತಿ ಪೂಜೆನ ಮಾಡ್ತಾಯಿದ್ದಾರೆ. ಪೂಜೆ ಅಂತೂ ತುಂಬಾ ಚೆನ್ನಾಗಾಯಿತು. ಆ ದತ್ತ ಪೂ ದತ್ತ ಜಯಂತಿಯ ಪೂಜೆ ನಾನು ಈ ಸಲ ಎರಡನೇ ಸಲ ನಾನು ನೋಡ್ತಾ ಇರೋದು. ತುಂಬಾ ಚೆನ್ನಾಗಾಯಿತು. ಹಾಗೆಯೇ ಮನಸ್ಸಿಗೆ ತುಂಬಾ ಖುಷಿ ಕೊಡ್ತು ಅಂತಲೇ ಹೇಳ್ಬೋದು. ಹಾಗೆ ಇವರ ರಿಲೇಟಿವ್ಸ್ ಎಲ್ಲ ಬಂದಿದ್ದರು. ಹಾಗೆ ನಾವು ನಮ್ಮ ಶ್ವೇತಾ ಹಾಗೆಯೇ ಅಮ್ಮು ಅಂದರೆ ನನ್ನ ಮಗಳು ಎಲ್ಲರೂ ಸೇರಿಕೊಂಡು, ಹಾಗೆ ಸಂದೀಪ್ ಬ್ರದರ್ ಅಂತ ಹೇಳ್ಕೊಳ್ಳೋಕ್ಕೆ ತುಂಬಾ ಇಷ್ಟ ಆಗುತ್ತೆ ಇವರಿಬ್ಬರೂ, ಸಚಿನ್ ಮತ್ತು ಸಂದೀಪನು ತುಂಬಾ ಬ್ರದರ್ ಅಂತ ಹೇಳ್ಕೊಳ್ಳೋದಕ್ಕೆ ಅದು ರಕ್ತ ಸಂಬಂಧನೇ ಆಗಬೇಕು ಅಂತ ಏನಿಲ್ಲ, ನಿಷ್ಕಲ್ಮಶವಾದ ಮನಸ್ಸಿದ್ರೆ ಸಾಕು ಅದಕ್ಕೆ. ಹಾಗಾಗಿ ಇವ್ರನ್ನ ಬ್ರದರ್ ಅಂತ ಒಪ್ಕೊಳ್ಳೇಬೇಕಾಗುತ್ತೆ ನಾವು. ನನ್ನಿಂದ ಆಯಿತು, ನನ್ನ ಕಡೆಯಿಂದ ಆಯಿತು, ನನ್ನನ್ನು ನೋಡಿ ಆಯಿತು, ನಾನು ನೋಡಿದ್ದು ಮಾಡಿದ್ರು, ಅದನ್ನು ದಯವಿಟ್ಟು ಯಾರೇ ಆಗಲಿ ಎಲ್ಲೇ ಆಗಲಿ ಹೇಳ್ಕೊಂಡು ಬರಬೇಡಿ. ಯಾಕೆಂದರೆ ಮೇಲೊಬ್ಬ ದೇವರ ಹತ್ರ ನಾವು ಲೆಕ್ಕ ಕೊಡಲೇಬೇಕಾಗುತ್ತೆ. ಒಂದೊಂದು ಸಲ ಈ ಥರ ಮಾತುಗಳನ್ನ ನಾವು ಮೂರನೇ ವ್ಯಕ್ತಿಯಿಂದ ಕೇಳ್ತಾ ಇದ್ದೀವಿ ಅಂದರೆ, ನಮ್ಮವರೇ ಆಗಿ ನಮ್ಗೆ ಈ ಥರ ಮಾತಾಡ್ತಿದ್ದಾರೆ ಅಂದರೆ ತುಂಬಾ ಬೇಜಾರಾಗುತ್ತೆ. ಅವ್ರನ್ನ ನಾವು ಎಲ್ಲಿ ಇಟ್ಟಿರ್ತೀವಿ ಅಂದರೆ ತುಂಬಾ ಒಂದು ದೊಡ್ಡ ಸ್ಥಾನದಲ್ಲಿ ನಾವು ಇಟ್ಟಿರ್ತೀವಿ. ಬಿಡು ಹೋಗಲಿ ಎಲ್ಲದಕ್ಕೂ ಈ ಥರನೇ ಅಂದ್ಕೊಂಡು ಬರ್ತಾ ಇರ್ತೀವಿ. ಬಟ್ ಒಂದೊಂದು ಸಲ ವಿಷಯಕ್ಕೆ ಇದಾದರೆ ಮಾತ್ರ ತುಂಬಾ ಬೇಜಾರಾಗುತ್ತೆ. ಯಾಕಾಗುತ್ತೆ ಏನು ಅಂತ ಗೊತ್ತಿಲ್ಲ, ಬಟ್ ತುಂಬಾ ಬೇಜಾರಾಗುತ್ತೆ ಈ ಥರ ಎಲ್ಲ ಮೂರನೇವ್ರ ಹತ್ರ ಹೇಳ್ಕೊಂಡು ಬರೋದು. ಪರ್ಸ್ನಲ್ ಆಗಲಿ ನಮ್ಮ ಕುಟುಂಬದ ಕುಟುಂಬ ಕುಟುಂಬದ ವಿಷಯನ ಆಗಲಿ ಹೇಳ್ಕೊಂಬರೋದು ಅಷ್ಟೊಂದು ಚೆನ್ನಾಗಿರಲ್ಲ. ನಿಮಗೆ ಆಗ ಅನ್ನಿಸ್ತಾ ಇದೆಯಾ ನಮ್ಮಿಂದ ನೋಡಿ ಕಲಿತಿದ್ದಾರೆ ಅಂತ? ಹಾಗಾದರೆ ನೀವು ಒಳ್ಳೆ ಕೆಲಸ ತಾನೇ ಮಾಡ್ತಾ ಇದ್ದೀರಾ, ಅದನ್ನು ಈ ನಮ್ಮಿಂದ ನೋಡಿ ಕಲ್ತಿದ್ದಾರೆ ಅಂತ ಹೇಳಿ ನೀವು ಸಮಾಧಾನ ಪಡ್ಕೋಬೇಕು. ನಮ್ಮಿಂದನೇ ಮಾಡಿದ್ರು, ನಮ್ಮನ್ನು ನೋಡಿ ಕಲ್ತ್ಕೊಂಡ್ರು, ನಮ್ಮನ್ನು ನೋಡಿ ಮಾಡ್ತಾ ಇದ್ದಾರೆ ಅನ್ನೋದು ಯಾಕೆ ಹೇಳ್ಕೊಂಬರ್ಬೇಕು? ನಾನಾದರೂ ಅಷ್ಟೇ, ನೀವಾದರೂ ಅಷ್ಟೇ, ಇನ್ನೊಬ್ಬರಾದರೂ ಅಷ್ಟೇ. ಅದನ್ನು ದಯವಿಟ್ಟು ಮನಸ್ಸಿಂದ ಕಿತ್ತಾಕ್ಬಿಡಿ. ಯಾಕೆಂದರೆ ನನ್ನಿಂದ ಆಯಿತು, ನನ್ನ ಕಡೆಯಿಂದ ಆಯಿತು, ನನ್ನ ನೋಡಿ ಕಲ್ತರು, ಹ್ಞೂ ಕಲಿಯೋದಿನ್ನೂ ಭಾಳ ಇದೆ ಜೀವನದಲ್ಲಿ, ಇದೆಲ್ಲ ಏನೂ ಅಲ್ಲ. ಸಮ್ ದೊಡ್ಡ ಸಮುದ್ರ. ಈ ಜೀವನನ ನಾವು ಹೇಗೆ ಸಾಗಿಸ್ಬೇಕು ಅನ್ನೋದನ್ನು ನಾವು ಮುಂದೆ ನೋಡಿಕೊಂಡು ನಾವು ಸಾಗಿಸ್ಬೇಕು. ಅದನ್ನು ಬಿಟ್ಟು ನನ್ನಿಂದ ಆಯಿತು, ನನ್ನ ಕಡೆಯಿಂದ ಆಯಿತು ಅನ್ನೋದು ಇದು ನಿಜವಾಗ್ಲೂ ತುಂಬಾ ಮನಸ್ಸಿಗೆ ಬೇಜಾರಾಗುತ್ತೆ.
ನನಗೊಂದೊಂದು ಸಲ ತುಂಬ ಸಲ ಅನಿಸಿದ್ದುಂಟು, ನಾನು ಯಾಕೆ ಯೂಟ್ಯೂಬ್ ಮಾಡಿದೆ, ಯಾಕಾದರೂ ಇದು ಈ ಥರ ಎಲ್ಲ ನಾನು ಮಾಡ್ತಾಯಿದ್ದೀನಿ, ನನ್ನ ವಯಸ್ಸಿಗೆ ಇದು ತಪ್ಪಾ ಅಂತ ಎಷ್ಟೋ ಸಲ ನನಗೆ ನಾನೇ ಕ್ವಶನ್ ಹಾಕ್ಕೊಂಡಿದ್ದೀನಿ. ನನ್ನ ಮಗಳು ಒಂದೇ ಮಾತು ಹೇಳಿದ್ದು, ನೀನೇನು ಮೂಲೆ ಗುಂಪಾಗಿಲ್ಲಮ್ಮ, ನಿನ್ನ ಮನಸ್ಸಿಗೆ ನೆಮ್ಮದಿ ಬೇಕು ಅಂದರೆ ಏನಾದರೂ ಒಂದು ವೀಡಿಯೋಸ್ನ ಮಾಡು, ಒಂದು ರೀಲ್ಸ್ನ ಮಾಡು, ರೀಲ್ಸ್ ನಿನ್ನ ಕೈಲಿ ಮಾಡೋಕ್ಕಾಗಲಿಲ್ವಾ ವೀಡಿಯೋಸ್ನ ಮಾಡಿ ಹಾಕು, ಅದರಿಂದ ಏನೂ ತಪ್ಪಾಗಲ್ಲ, ನಿನ್ನ ಮೈಂಡನ್ನು ಸ್ವಲ್ಪ ಡೈವರ್ಟ್ ಆಗುತ್ತೆ ಅಂತ ಹೇಳಿದ್ದಕ್ಕೆ ನಾನು ಯೂಟ್ಯೂಬ್ನ ಶುರು ಮಾಡಿದೆ. ಅದು ಬೇರೆಯವ್ರನ್ನ ನೋಡಿಕೊಂಡು ಅವ್ರು ಮಾಡ್ತಾಯಿದ್ದಾರೆ ಇವ್ರು ಮಾಡ್ತಾಯಿದ್ದಾರೆ ಅಂತ ನಾನು ಶುರು ಮಾಡಿದ್ದಲ್ಲ. ನನಗೆ ಲಾಕ್ಡೌನಲ್ಲೇ ನನ್ನ ಮಗಳು ಹೇಳಿದ್ಲು, ನೀನು ಅಡುಗೆ ಎಲ್ಲ ಚೆನ್ನಾಗಿ ಮಾಡ್ತೀಯಾ, ಈ ಥರ ಎಲ್ಲ ಸ್ನ್ಯಾಕ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಮಾಡು ಮಾಡು ಅಂತ ಹೇಳಿದ್ಲು. ಬಟ್ ನನಗದು ಮನಸ್ಸಿಗೆ ಹೋಗಿರಲಿಲ್ಲ, ಸುಮ್ಮನೆ ಆಗಿಬಿಟ್ಟಿದ್ದೆ. ಆಮೇಲೆ ನನ್ನ ಮಗಳು ಹೇಳಿದ್ದು, ಈಗ ಒಂದೆರಡು ವರ್ಷದ ಹಿಂದೆಯೇ ಅವಳೇ ಹೇಳಿದ್ಲು, ಇಲ್ಲಮ್ಮ ಏನು ಮಾಡ್ತೀಯ ಮನೆಯಲ್ಲಿ ಕೂತ್ಕೊಂಡು ಮಾಡಮ್ಮ, ಈ ಥರ ಚಿಕ್ಕ ಚಿಕ್ಕದಾಗೆ ಮಾಡು ಅಂತ ಹೇಳಿದ್ದಕ್ಕೆ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿರೋದು.
ಆ ಬೋರ್ಡ್ ಅಥವಾ ಮಾಡ್ತಾ ಇರ್ಬೇಕು, ನಿಲ್ಲಿಸ್ಕೂಡ್ದು. ಯಾವ್ದು ಅಕ್ಷತೆನಾದ್ರೂ ಹಾಕಿ ಹಾಕ್ತಾ ಇರ್ಬೇಕು. ಸಹಸ್ರನಾಮ ಏನು ಕೇಳ್ಬೇಕು, ನಿಲ್ಲಿಸ್ಕೂಡ್ದು. ಆ ಬೋಧನೆ ಆ ಬೋಧ
ಈ ಥರ ಹೇಳ್ತಾರಲ್ಲ, ನಮ್ಮಿಂದ ನೋಡಿ ಮಾಡ್ತಾಯಿದ್ದಾರೆ ಮಾಡ್ತಾಯಿದ್ದಾರೆ ಅಂತ. ಇವಾಗ ನೀವು ಯಾರಿಂದ ಇದನ್ನು ಕಲ್ತ್ರಿ? ನೀವಾಗ ನೀವೇ ಕ್ರಿಯೇಟಿವಿಟಿ ಮಾಡಿಬಿಟ್ಟು ಯೂಟ್ಯೂಬನ್ನು ನೀವೇ ಹುಡುಕಿ ಸ್ವಂತ ನೀವೇ ಮಾಡಿದ್ದೀರಾ? ಇಲ್ಲ ಅಲ್ವಾ? ನೀವು ನಾಲ್ಕು ಜನ ನೋಡಿದ್ದೀರಾ ತಾನೇ? ನೋಡಿದ್ಮೇಲೆ ತಾನೇ ನಾವು ಮಾಡಬೇಕು ಅಂತ ನೀವು ಮಾಡಿರೋದು. ಅದ್ರಲ್ಲಿ ತಪ್ಪೇನಿದೆ? ನಾನು ಕೇಳೋದು ತಪ್ಪೇನಿದೆ? ನನ್ನಿಂದ ಮಾಡಿದ್ರು, ನನ್ನನ್ನು ನೋಡ್ಕೊಂಡು ಮಾಡಿದ್ರು ಅಂತ ಹೇಳ್ಕೊಂಬರೋದ್ರಲ್ಲಿ ತುಂಬಾ ಅದು ಅವ್ರಿಗೇ ಅದು ಒಂಥರ ಒಂಥರ ಡ್ಯಾಮೇಜ್ ಮಾಡ್ಕೊಳ್ತಾ ಇದ್ದಾರೆ ಅನ್ನೋ ಅನ್ನಿಸ್ತಾ ಇದೆ ನನಗೆ. ಯಾರಿಂದ ಯಾರೂ ನೋಡಿರಲ್ಲ ಆಯಿತಾ?
ವಿಷ್ಣುವಾಯ ನಮಃ, ವಾರುಣೇ ನಮಃ, ಓಂ ಭೈರವಾಯ ನಮಃ, ಓಂ ದೇವಿ ನಮಃ, ಓಂ ನಮಃ, ಬ್ರಹ್ಮ ಧರ್ಮಾನುಗಾಯ
ಅವ್ರಿಗೆ ಆದಂಥ ಒಂದು ವ್ಯಕ್ತಿತ್ವ ಇರುತ್ತೆ, ಒಂದು ತೂಕ ಅನ್ನೋದಿರುತ್ತೆ, ಅವ್ರಿಗೆ ಒಂದು ಪರಿಸ್ಥಿತಿ ಮನಸ್ಥಿತಿ ಎಲ್ಲದು ಜವಾಬ್ದಾರಿ ಇರುತ್ತೆ. ದಯವಿಟ್ಟು ಆ ಥರ ಇನ್ನೊಬ್ರಿಗೆ ಆಗಲಿ ಯಾರಿಗೇ ಆಗಲಿ ನೀವು ಅದನ್ನು ಹೇಳೋಕ್ಕೆ ಹೋಗಬೇಡಿ. ಹಾಗೆಯೇ ಪೂಜೆ ವಿಷಯಕ್ಕೆ ಬಂದರೆ ಇಲ್ಲಿ ತಾಂಬೂಲಗಳನ್ನ ಪ್ಯಾಕ್ ಮಾಡ್ತಾಯಿದ್ದೀವಿ. ಆಂಟಿಯವರೆಲ್ಲ ಪೂಜೆ ಕೂತಿದ್ರು, ಸ್ವಲ್ಪ ಬ್ಯುಸಿಯಾಗಿದ್ದರು, ಹಾಗಾಗಿ ನಾವೇ ಮಾಡ್ತೀವಿ ಅಂತ ಹೇಳಿ ತಾಂಬೂಲಗಳನ್ನ ನಾನು, ಶ್ವೇತಾ, ಅಮ್ಮು ಇಷ್ಟು ಜನನು ತಾಂಬೂಲಗಳನ್ನ ಪ್ಯಾಕ್ ಮಾಡ್ತಾಯಿದ್ದೀವಿ.
ಓಂ ಕಮಲಾಯ ಓಂ ರಮಣಾಯ ಸ್ವಾಹ. ಆವಾಹಿತಾತ್ ಪರಿವಾರ ಸಮೇತ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ಬ್ರಹ್ಮ ವಿಷ್ಣು ಮಹೇಶ್ವರ ಗುರು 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 ದತ್ತಾತ್ರೇಯ ಸ್ವಾಮಿ ದೇವತಾಭ್ಯೋ ನಮಃ. ನಿವೇದಯಾಮಿ.
ನಿವೇದಯಾಮಿ
ಕಾಶ್ಮೀರ ಫಲಂ ನಿವೇದಯಾಮಿ. ಗುಡಪಿಷ್ಟಂ ನಿವೇದಯಾಮಿ.
ನಿವೇದಯಾಮಿ.
ನಾನಾವಿಧ ಪಂಚಫಲಾನಿ ನಿವೇದಯಾಮಿ.
ನಿವೇದಯಾಮಿ. ಮಧ್ಯೆ ಮಧ್ಯೆ ಪಾನೀಯಂ ಸಮರ್ಪಯಾಮಿ.
ಮಧ್ಯೆ ಮಧ್ಯೆ ಪಾನೀಯಂ ಸಮರ್ಪಯಾಮಿ. ಉತ್ತರಾಪೋಷಣಂ ಸಮರ್ಪಯಾಮಿ.
ಸಮರ್ಪಯಾಮಿ.
ಹಸ್ತಪ್ರಕ್ಷಾಳనం ಸಮರ್ಪಯಾಮಿ. ಯ ಏವಂ ವೇದ ದೇವದೇವೋತ್ತಮ ದೇವತಾ ಸಾರ್ವಮಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ವೇದ ವೇದಾಂತ ವೇದ್ಯ ಪುರಾಣ ಪುರುಷೋತ್ತಮ ಯಜಮಾನ ಕುಲ ದೇವತಾ ಲಕ್ಷ್ಮೀ ವೆಂಕಟೇಶ.
ನಂದನ ಪಾಪನಾರ್ಯನುತ ಶ್ರೀಪಾದ ಜಯ ವಿಜಯೀ ಭವ ದಿಗ್ವಿಜಯೀ ಭವ ಶ್ರೀಮದಖಂಡ ಶ್ರೀ ವಿಜಯೀ ಭವ.
ಸವಿತೃಕಾಟಕಾಚಯನ ಪುಣ್ಯಫಲ ಭಾರದ್ವಾಜ
ಸಂಭವ ಜಯ ವಿಜಯೀ ಭವ ದಿಗ್ವಿಜಯೀ ಭವ ಶ್ರೀಮದಖಂಡ ಶ್ರೀ ವಿಜಯೀ ಭವ. ದೋಷೋಪಾತಿ ದೇವಲಕ್ಷ್ಮೀ ಧನ ಸಂಖ್ಯಾ ಬೋಧಿತ ಶ್ರೀಪಾದ ಜಯ ವಿಜಯೀ ಭವ ದಿಗ್ವಿಜಯೀ ಭವ ಶ್ರೀಮದಖಂಡ ಶ್ರೀ ವಿಜಯೀ ಭವ. ಪುಣ್ಯರೂಪಿಣಿ ರಾಜಮಾಂಬಸುತಗರ್ಭ ಭವ ದಿಗ್ವಿಜಯೀ ಭವ ಶ್ರೀಮದಖಂಡ ಶ್ರೀ ವಿಜಯೀ ಭವ. ಸುಮತಿ ನಂದನ ನರಹರಿ ನಂದನ ದತ್ತದೇವ ಪ್ರಭು ಶ್ರೀಪಾದ ಜಯ ವಿಜಯೀ ಭವ ದಿಗ್ವಿಜಯೀ ಭವ ಶ್ರೀಮದಖಂಡ ಶ್ರೀ ವಿಜಯೀ ಭವ. ಪೀಠಿಕಾಪುರ ನಿತ್ಯ ವಿಹಾರ ಮಧುಮತಿ ದತ್ತ ಮಂಗಳರೂಪ ಜಯ ವಿಜಯೀ ಭವ ದಿಗ್ವಿಜಯೀ ಭವ ಶ್ರೀಮದಖಂಡ ಶ್ರೀ ವಿಜಯೀ ಭವ. ಜಯ ವಿಜಯೀ ಭವ ದಿಗ್ವಿಜಯೀ ಭವ ಶ್ರೀಮದಖಂಡ ಶ್ರೀ ವಿಜಯೀ.
ತಾಮರಸಗಳ ನೈವ ತನಯಲಾಲಿ ಕನಕದ ತೊಟ್ಟಿಲೊಳಗೆ ವಿನುಕೂಲೇಂದ್ರ ದತ್ತ ವಿನಯದಿಂದ ಪವಳಿಸಯ್ಯ ಸುಗುಣ ಸಾಂದ್ರ ರಾಮಲಾಲಿ ಮೇಘ ಶ್ಯಾಮಲಾಲಿ ತಾಮರಸಗಳ ನೈವ ತನಯಲಾಲಿ. ಓಂ ಸ್ವಸ್ತಿ ಸ್ವಾಮಿನಃ ಸ್ವಸ್ತಿ. ಪುಷ್ಪಾಣಿ ಸಮರ್ಪಯಾಮಿ. ನೋಡಿ. ಓಂ ಸಾಂಗ್ರಾಣ್ಯೇತ್ಯಾನಯತೆ ಇಮಾಂ ಜನತಾಗುಂ ಸಂಗೃಹ್ಣಾಮೀತೆ ದ್ವಾದಶ ರತ್ನೈರತನಾ ಭವತಿ ದ್ವಾದಶಮಾಸಾ ಸಂವತ್ಸರಃ ಸಂವತ್ಸರಮೇವಾವರುಂಧೆ ಓಂ ಯೇ ಭವತಿ ಊರ್ಧ್ವೈಂದ್ರಾಃ ಊರ್ಧ್ವಮೇವಾವರುಂಧೆ ಚಿತ್ತಾ ನಕ್ಷತ್ರಂ ಭವತಿ ಚಿತ್ತಂ ವಾ ಏತತ್ಕರ್ಮ ಯದಶ್ವಮೇಧಃ ಸಮೃದ್ಧಿ. ಹಿರಣ್ಯಪಾತ್ರಂ ಮದೋ ಪೂರ್ಣಂ ದದಾತಿ ಮಧುಭ್ಯೋಸಾನೀತಿ ಏಕದಾ ಬ್ರಹ್ಮಣಮುಪಹರತಿ ಏಕದೈವ ಯಜಮಾನ ಆಯುಸ್ತೇಜೋ ದದಾತಿ. ಪರಿವಾರ ಸಮೇತ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಸಮೇತ ದತ್ತಾತ್ರೇಯ ಸ್ವಾಮಿ ದೇವತಾಭ್ಯೋ ನಮಃ. ನೀರಾಜನಂ ದರ್ಶಯಾಮಿ. ನೀರಾಜನಾಂತರಮಧ್ಯೆ ಆಚಮನಂ ಸಮರ್ಪಯಾಮಿ. ಆಚಮನ್ಯಾಂತರೇ ಪರಿಮಳಪತ್ರಪುಷ್ಪಾಣಿ ಸಮರ್ಪಯಾಮಿ. ಸರ್ವತ್ರ ರಕ್ಷಾಂ ಧಾರಯಾಮಿ. ಓಂ ಯಾನಿ ಕಾನಿ ಚ
ಇವ್ರ ಹೆಸರು ಬಂದ್ಬಿಟ್ಟು ಅನಿತಾ ಅಂತ ಹೇಳಿ. ಇವರು ಕುಣಿಗಲ್ನ ಕರ್ನಾಟಕ ಬ್ಯಾಂಕಲ್ಲಿದ್ದಾರೆ. ನಮ್ಮ ಮನೆ ಹತ್ರನೇ ಸ್ವಲ್ಪ ದಿವಸ ಮನೆ ಮಾಡ್ಕೊಂಡಿದ್ರು. ತುಂಬ ಒಳ್ಳೆ ಹುಡುಗಿ ಇವರು. ನನ್ನ ಯೂಟ್ಯೂಬ್ ಚಾನಲ್ನ ತುಂಬಾ ಇಂಟ್ರೆಸ್ಟಾಗಿ ನೋಡ್ತಿರ್ತಾರಂತೆ. ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ಲಾಸ್ಟಲ್ಲಿ ಆರತಿ ಎಲ್ಲ ಮಾಡಿದ್ರು. ತುಂಬ ಜನನೇ ಬಂದಿದ್ದರು. ಎಲ್ರದ್ದು ನಾನು ಅಷ್ಟೊಂದು ವೀಡಿಯೋನ ಮಾಡ್ಕೊಳಕ್ಕಾಗಲಿಲ್ಲ. ಹಾಗೆಯೇ ಊಟನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಈ ವಿಡಿಯೋ ಇವತ್ತಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹಾಗೆಯೇ ನನ್ನ ಮತ್ತೊಂದು ಒಳ್ಳೆಯ ವಿಡಿಯೋ ಜೊತೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಹಾಗೆಯೇ ನಾವು ಅಯೋಧ್ಯೆಗೆ ಹೋಗ್ತಾ ಇದ್ದೀವಿ. ಅಯೋಧ್ಯೆಗೆ ಶಾಪಿಂಗ್ ವಿಡಿಯೋನ ನಿಮ್ಮ ಜೊತೆ ಆದಷ್ಟು ಬೇಗ ನಾನು ಶೇರ್ ಮಾಡ್ಕೊಳ್ತೀನಿ. Thank you for watching. Thank you so much. ನಗ್ತಾ ಇರಿ, ನಗಿಸ್ತಾ ಇರಿ.
ತಿನ್ಬೇಕು ಬೆಳೆ ಹುಡ್ಗ.
ಹಾಂ, ಅಲ್ಲಿ ಕೂತ್ಕೊ. ಅಲ್ಲಿ ಮೂರು ಜನ, ಎಷ್ಟು ಜನ ಇದ್ದೀರಾ?
ಇಲ್ಲಿ ಪಾಯಸ ತಂದಾಕು. ಹಾಂ. ಚಿಕ್ಕ ಬರ್ತದೆ. ಸಾಕಾ?
ಒಂಚೂರು.